ವರ್ಲ್ಡ್ ವೈಝ್ ಸಿನಿಮಾ ನನ್ನ ಕರಿಯರ್ ಅಲ್ಲಿ ಒಂದು ಸ್ಪೆಷಲ್ ಸಿನ್ಮಾ ಅಂತಾನೆ ಹೇಳ್ಬೋದು ಯಾಕಂದ್ರೆ ಉಪೇಂದ್ರ ಸರ್ ಅವ್ರ ಜೊತೆ ಕೆಲಸ ಮಾಡೋ ಒಂದು ಅವಕಾಶ ನಂಗೆ ಸಿಗುತ್ತೆ ಅಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಅದರಲ್ಲೂ ಆಫ್ಟರ್ ಅ ಲಾಂಗ್ ಟೈಮ್ ಅವ್ರ ಡೈರೆಕ್ಷನ್ ಅಲ್ಲಿ ಒಂದು ಸಿನಿಮಾ ಬರಬೇಕು ಅಂತ ಪ್ರತಿಯೊಬ್ರು ಕಾಯ್ತಾ ಇದ್ರು ಸೊ ಅವ್ರ ಡೈರೆಕ್ಷನ್ ಅಲ್ಲಿ ಅವರು ಆಕ್ಟ್ ಮಾಡೋ ಸಿನಿಮಾ ಅಲ್ಲಿ ನನಗೆ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ಐ ಆಮ್ ವೆರಿ ಗ್ರೇಟ್ಫುಲ್ ಥ್ಯಾಂಕ್ ಯು ಸರ್ ನನ್ನ ನಂಬಿ ಒಂದು ಪಾತ್ರ ನಂಗೆ ಕೊಟ್ಟಿದ್ದಕ್ಕೆ ಸಿನಿಮಾ ಬಗ್ಗೆ ಜಾಸ್ತಿ ಏನು ಹೇಳೋಕ್ಕೆ ಹೋಗಲ್ಲ ಯಾಕಂದರೆ ಪ್ರತಿಯೊಂದು ಹೆಜ್ಜೆಲ್ಲೂ ಎಕ್ಸ್ಪೆಕ್ಟ್ ದಿ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು ಆ್ಯಂಡ್ ನಾನು ಕೂಡ ಒಂದು ಆಡಿಯನ್ಸ್ ಆಗಿ ಉಪಿ ಸರ್ ಅಭಿಮಾನಿಯಾಗಿ ಯು ಐ ನಾನು ನೋಡೋಕ್ಕೆ ಕಾಯ್ತಾ ಇದ್ದೀನಿ ಥಿಯೇಟರಲ್ಲಿ ಸೊ ಥ್ಯಾಂಕ್ ಯು ಸೋ ಮಚ್ ಈ ತಂಡದ ಜೊತೆ ಕೆಲಸ ಮಾಡಿ ನಂಗೆ ತುಂಬಾ ಖುಷಿ ಇದೆ ಥ್ಯಾಂಕ್ ಯು ಟು ಎವ್ರಿ ಒನ್ ಯೂ ಸ್ವಲ್ಪ ಹುಡುಗಿ ಹುಡುಗಿತರನ್ ಸರ್ ಇದು ನಿಮ್ಮ ಇಂಟ್ರೋಡಕ್ಷನ್ ಸೀನ್ ಏನಿದೆ ಅಲ್ಲ ಸಿನಿಮಾದಲ್ಲಿ ಆ ಆ ಸೀನ್ ಇಂದ ಮುಂಚೆ ಒಂದು ಸೀನ್ ಬರದಲಾ ಅದ ಬಗ್ಗೆ ಏನು ಹೇಳೋಕೆ ಇಷ್ಟ ಪಡ್ತೀರಾ ಅದು ಆ ತರ ಇದೆ ಚೆನ್ನಾಗಿದೆ ಯೂ ಐ ಯೂ ಐ ಸಿನಿಮಾ ಎಕ್ಸ್‌ಪೆಕ್ಟ್ ಅನ್ ಎಕ್ಸ್‌ಪೆಕ್ಟೆಡ್ ಅಂತ ಹೇಳಿದ್ರಲ್ಲ ಸೊ ಯು ಕ್ಯಾನ್ ಎಕ್ಸ್‌ಪೆಕ್ಟ್ ದಿ ಅನ್ ಎಕ್ಸ್‌ಪೆಕ್ಟೆಡ್ ಸರ್ ಇವರೆಲ್ಲ ಬರಬೇನೆ ಪ್ರಿಪೇರ್ ಆಗ್ತಾರೆ ಎಲ್ಲ ಬರ್ತಿಲ್ಲ ಸರ್ ನಿಮ್ಮ ಗರಡಿಗ್ ಬಂದ ಮೇಲೆ ನಮ್ಮ ಕಾಶಿನಾಥ್ ಸರ್ ಆದ್ರೆ ಇವತ್ತು ಉಪ್ಪಿ ಸರ್ ಎಂತೆಂತ ಟೆಕ್ನಿಷಿಯನ್ಸ್ ಕಲಾವಿದರ ಈ ಸಂದರ್ಭದಲ್ಲಿ ಕಾಶಿನಾಥ್ ಸರ್ ಗೊಂದು ಸತ್ಯ ಬಿಟ್ಟರು ನಾವೇನು ಹೇಳೋದಿಲ್ಲ ಮನ್ಸು ಮಾತಾಡಿ ಎಲ್ಲರಿಗೂ ನಮಸ್ಕಾರ ಶಿವಣ್ಣ ಹಾಯ್ ಅಲ್ಲಿ ಅರ್ಮನ್ ಸರ್ ಹಾಯ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಅಂಡ್ ರೀಶ್ಮಾ ಹೇಳಿದ ಮಾತೇ ನಾನು ಮಾತೇ ರಿಪೀಟ್ ಮಾಡ್ತೀನಿ ಐ ನೆವರ್

ಖಂಡಿತರನ್ನ ಕೂಡ ನೋಡಿದ್ರೆ ನಾವೆಲ್ಲರೂ ಕಾಯ್ತಾ ಇರ್ತೀವಿ ಬೆಸ್ಟ್ ಟು ಬೋತ್ ಓಕೆ